ಏನ್ ಮೇಡಮ್ ಹೆಸರು?
ನನ್ನ ಹೆಸರು ಪಲ್ಲವಿ ಅಂತ.
ಹಾ, Bigg boss ಅಲ್ಲಿ ಯಾರು ವಿನ್ ಆಗ್ಬೇಕು?
Bigg boss ಅಲ್ಲಿ ಹನುಮಂತು ವಿನ್ ಆಗ್ಬೇಕು.
ಹಾ
ಅವರು ಗೇಮಲ್ಲೂ ಚೆನ್ನಾಗಿದ್ದಾರೆ, ಮತ್ತೆ ಮ್ಯೂಸಿಕ್ ಮತ್ತೆ ಎಂಟರ್ಟೈನ್ಮೆಂಟ್ ಇರ್ಬೋದು, ಎಲ್ಲದರಲ್ಲೂ ತುಂಬಾ ಚೆನ್ನಾಗಿದ್ದಾರೆ.
ಹಾ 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 ಮತ್ತೇನಕ್ಕೆ ಇಷ್ಟ ಆಗಿರೋದು ಅವ್ರು ನಿಮ್ಗೆ ತುಂಬಾ?
ಸೊ ನನ್ನ ಪ್ರಕಾರ ಹನುಮಂತು ವಿನ್. ತುಂಬಾ ಅಂದ್ರೆ ಅವ್ನು ತುಂಬಾ ಸಿಂಪಲ್ ಆಗಿರ್ತಾನೆ, ಮತ್ತೆ ಅದೇ ರೀತಿ ಟಾಸ್ಕ್ ಕೂಡ ಗೆಲ್ತಾರಲ್ಲ, ಟಾಸ್ಕ್ ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ.
ಹಾ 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 ಹಾ
ಬೇರೆಯವರೆಲ್ಲ ಒಂಚೂರು ತುಂಬಾ ಗಿಮಿಕ್ ಮಾಡ್ತಾರೆ, ಬಟ್ ಅವ್ರದ್ದು ಗಿಮಿಕ್ ಇಲ್ಲ ಒಂಥರ.
ಹಾ ಹಾ ಯಾರು ತುಂಬಾ ಗಿಮಿಕ್ ಮಾಡ್ತಾರೆ ಅನ್ಸುತ್ತೆ?
ಭವ್ಯ ತುಂಬಾ ಗಿಮಿಕ್, ಗೊತ್ತಿದ್ರು ಆಮೇಲೆ ಅಳೋದು.
ಭವ್ಯ. ಹಾ
ಬಿ- ಸ- ಸುದೀಪ್ ಸರ್ ಹೇಳುವಾಗ ನಂಗೆ ಗೊತ್ತೇ ಇರ್ಲಿಲ್ಲ ಹಿಂಗಾಯ್ತು ಅಂತ ಹೇಳ್ತಾರೆ.
ಹಾ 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 ಹಾ
ಅದ್ರಲ್ಲೇ ಅದು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಗೊತ್ತಾಗುತ್ತೆ ಗಿಮಿಕ್ ಮಾಡ್ತೀರಿ ಅಂತ, ಆದ್ರೂ ಅವ್ರು ಇಲ್ಲ ಅನ್ನೋ ತರ ಸ್ಕೋಪ್ ಕೊಡ್ತಾರೆ.
ಹಾ ಹಾ ಹಾ
ಬಟ್ ಹನುಮಂತ ಹಾಗಲ್ಲ, ಚಿಲ್ಲಾಗಿ ಹೋಗ್ತಾರೆ, ಲಾಸ್ಟ್ ವಿನ್ ಆಗಿ ಬರ್ತಾರೆ.
ಹ್ಮ್
ಸೊ ಹನುಮಂತ
ರನ್ನರ್ ಅಪ್ ಯಾರಾಗ್ಬೋದು?
runner up Trivikram.
Trivikram. Rajat ಬಗ್ಗೆ ಏನ್ ಹೇಳ್ತೀರಾ?
Rajat wild card entry, ಹಿಂಗೆ ಬಂದು ಶೋ ಆಫ್ ಮಾಡ್ಕೊಂಡು ಹೋಗ್ಬಿಡ್ಬೋದು ಅನ್ಸುತ್ತೆ.
ಹಾ, ಶೋ ಆಫ್ ಅನ್ಸುತ್ತಾ? ಇವಾಗ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ?
ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಬಟ್ ಫಸ್ಟ್ ಫಸ್ಟ್ ಬಂದಾಗ ಧನರಾಜಿಗೆಲ್ಲ ಅಂದ್ರೆ ನಿನ್ ಬಾರಿ ಹೀಗೆ ಹೇಗೆ ಅಂತ ಹೇಗೆ ಹೇಗೆ ಮುಟ್ಟಿ ಇದ್ ಮಾಡ್ತಿದ್ರು.
ಹಾ ಹಾ ಹಾ
ಬಟ್ ನಿನ್ನೆ ಅದನ್ನೆಲ್ಲ ಸಾರಿ ಅಂತ ಕೇಳಿದ್ರು.
ಹಾ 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 ಹಾ
ಬಟ್ ಅದು ಒಂದು ಅವ್ರ ಗಿಮಿಕ್ ಇರ್ಬೋದಲ್ಲ, ಫಸ್ಟ್ ಬಂದಾಗ ಹಾಗಿದ್ರು, ಇವಾಗ ಹೀಗಿದ್ದಾರೆ, ಏನೋ ಒಂಥರ ಫೈನಲ್ಸಿಗೆ ಬರ್ತಿದೀವಿ ಅಂತಾನು ಗಿಮಿಕ್ ಇರ್ಬೋದು.
ಹಾ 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 ಹ್ಮ್ ಹ್ಮ್ ಹ್ಮ್
ಸೊ ಹನುಮಂತ ಒಬ್ರೇ ಕರೆಕ್ಟಾಗಿ ಆಟ ಆಡ್ತಿದ್ದಾರೆ, ಇನ್ನೆಲ್ಲರೂ ಹಿಂಗೆ ಸ್ವಲ್ಪ ಗಿಮಿಕ್ಕು.
ಒಬ್ರೇ. ಹ್ಮ್
ಧನರಾಜ್ ಅಂತೂ ಒಂಥರ ಚೈಲ್ಡ್ ತರ ಆಡ್ತಾರೆ ಒಂದೊಂದ್ಸತಿ.
ಹಾ, ಚೈಲ್ಡ್ ತರ.
ಅಷ್ಟು ಚೈಲ್ಡ್ ನೆಸೆಸಿಟಿ ಇಲ್ಲ ಅಂತ ಅನ್ಸುತ್ತೆ, because ಅವರಿಗೆ ಒಂದು ಚೈಲ್ಡ್ ಇದೆ ಅಲ್ವಾ, ಸೊ ಅವರು ಚೈಲ್ಡ್ ಆಗೋದು ನೆಸೆಸಿಟಿ ಇಲ್ಲ ಅಂತ.
ಹಾ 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 ಈ ಉಗ್ರಂ ಮಂಜು?
ಉಗ್ರಂ ಮಂಜು ಇಷ್ಟ ದಿನ ಅವರು ಗೌತಮಿ ಅವರನ್ನ ಏನೇನೋ ಅಂತ ತುಂಬಾ ರೀಲ್ಸಲ್ಲೆಲ್ಲ ಏನೋ ಇತ್ತು ಅವರಿಬ್ರು ಅಂತೆ ಅಂತಿತ್ತು.
ಹಾ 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 ಹಾ
ಬಟ್ ಮೊನ್ನೆ ಯುಗಾದಿ ಅಲ್ಲ ಸಂಕ್ರಾಂತಿಲಿ ಬಂದಾಗ ಅವ್ರು ಹೇಳಿದ್ರಲ್ಲ, ಅಂದ್ರೆ ನನಗೆ ಯಾರು ಸಪೋರ್ಟ್ ಇರ್ಲಿಲ್ಲ, ಸೊ ಅದಕ್ಕೆ ಹಾಗೆ ಹೀಗೆ ಅಂತ ಹೇಳಿ.
ಹಾ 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 ಹಾ
ಬಟ್ ಅಲ್ಲಿ ಯಾವುದೇ ಸಂಬಂಧ ಬೆಳ್ಸಕ್ ಬಂದಿಲ್ಲ, ಅಲ್ಲಿ ಬಂದಿರೋದು ಗೇಮ್ ಆಡಕ್ಕೆ.
ಗೇಮ್ ಆಡಕ್ಕೆ. ಹಾ ಹಾ ಹಾ
That is the main point ಅಲ್ವಾ. ಬಟ್ ಅಲ್ಲಿ ಅವರು ಒಂದು ರಿಲೇಶನ್ಶಿಪ್ ನ ಬಿಲ್ಡ್ ಮಾಡ್ತಾರೆ, that is not necessary.
ಹಾ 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 ಹಾ
So ಅವರು ಮನೆಗೆ ಹೋಗ್ಬೋದು, ಶೀಘ್ರದಲ್ಲಿ ಸಂಬಂಧ ಬೆಳೆಸ್ಕೊಂಡು ಮನೆಗೆ ಹೋಗ್ತಾರೆ ಅಂತ.
ಹಾ ಹಾ ಅಂದ್ರೆ ಇವಾಗ ಗೇಮ್ ಅವ್ರ ಹತ್ರ ಬೇಡ ಇತ್ತು ಅನ್ಸುತ್ತಾ ನಿಮಗೆ? ಅಂದ್ರೆ ಅವರಿಂದಾಗಿ ಗೇಮ್ ಹಾಳ್ ಮಾಡ್ಕೊಂಡ್ರೆ ಹೇಗೆ?
ಯಾರು ಗೌತಮಿ
ಹೌದು, ಗೌತಮಿಯಿಂದ.
ಅಂದ್ರೆ ಗೇಮ್ ಹಾಳ್ ಮಾಡ್ತಾ ಹೌದು, ಯಾಕಂದ್ರೆ ಅವ್ರು ಫಸ್ಟ್ ಇದ್ದಾಗ ಫುಲ್ ಆಗಿ ಚಿಲ್ಡ್ ಆಗಿ ಎಲ್ಲ ಗೇಮ್ಸ್ ಚೆನ್ನಾಗ್ ಆಡ್ತಿದ್ರು.
ಹಾ, ಚೆನ್ನಾಗ್. ಹಾ
ಬಟ್ ಈಗ ಹಾಗಲ್ಲ. ಸುದೀಪ್ ಸರ್ ಹೇಳಿಲ್ವಾ, ಏನೇ ಆದ್ರೂ ಗೌತುಗ್ ಏನಾಯ್ತು ಗೌತುಗ್ ಏನಾಯ್ತು ಅಂತಂತಾರೆ.
ಹಾ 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 ಹಾ
ಆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಅವ್ರ ಮೈಂಡ್ ಅಲ್ಲಿ ಬರೋದು ಗೌತಮಿ ಅವರು. ಸೊ ಅದು ಅಷ್ಟು ನೀಡ್ ಇಲ್ಲ, because ಅವ್ರು ಬಂದಿರೋದೇನಕ್ಕೆ ಗೇಮ್ ಆಡಿ.
ಹೌದೌದು. ಅಂದ್ರೆ ಹಾ ಹಾ ಹಾ
ಆಫ್ಟರ್ Bigg boss ಇನ್ನೇನ್ ಇನ್ನೊಂದು ಟೂ ವೀಕ್ಸ್ ಅಲ್ಲಿ ಮನೆಗೆ ಹೋದ್ಮೇಲೆ ಫ್ರೆಂಡ್ಶಿಪ್ ಅಲ್ಲೇ ಇರ್ಬೋದಲ್ವಾ, ಬಂದಿರೋ ಟಾಸ್ಕ್ ನ ಮರಿತಾ ಇದ್ದಾರೆ ಇಬ್ರು.
ಹಾ ಹಾ ಹಾ
ಸೊ ಅದು ನೀಡಿಲ್ಲ ಅಂತ ಅನ್ಸುತ್ತೆ. ಸೊ ಹಿಂಗೆ ಹೋಗ್ತಾರೆ ಅಂತ ಅನ್ಸುತ್ತೆ.
ಹಾ ಹಾ
ಬಟ್ ಹನುಮಂತು ಹಾಗಲ್ಲ, ಅವ್ರು ದೋಸ್ತ ದೋಸ್ತ ಅಂತ ಹೇಳಿ ಅವನ ನಾಮಿನೇಟು ಮಾಡ್ತಾರೆ. ಸೊ ಅಂದ್ರೆ ಪಾಸಿಟಿವ್ ಆಗಿದ್ದಾರೆ ಅವ್ರು. ಪಾಸಿಟಿವ್ ಅಂತ ಹೇಳ್ಬಾರ್ದು, ಗೌತಮಿ ಪಾಸಿಟಿವ್ ಆಗ್ಬಿಡುತ್ತೆ ಮತ್ತೆ.
<laughs> ಆಮೇಲೆ Bigg boss ಮಿಸ್ ಮಾಡ್ದೆ ನೋಡ್ತೀರಾ ನೀವು?
ಹಾ, ಮಿಸ್ ಮಾಡ್ದೆ ಒಂದೊಂದೇ ಮಿಸ್ ಆಗುತ್ತೆ.
ಹಾ, ಮಾಡಲ್ಲ.
ಬಟ್ ಸುದೀಪ್ ಸರ್ ಬಂದಾಗ ಮಿಸ್ ಮಾಡಲ್ಲ. ಬಟ್ ಸುದೀಪ್ ಸರ್ ಸಖತ್ತಾಗಿ ಮಾತಾಡ್ತಾರೆ, ಅವ್ರು ಕೊಡೋ ಟಾಂಟಿಗೆ ಮಂಜು ಅವ್ರು ಯಾವಾಗ ಸರಿ ಆಗ್ಬೇಕಿತ್ತು, ಬಟ್ ಸರಿ ಆಗ್ಲಿಲ್ಲ.
ಹಾ ಹೌದೌದು.
ಸುದೀಪ್ ಸರ್ ಮಾತ್ರ ಸಖತ್ತಾಗಿ ಮಾತಾಡ್ತಾರೆ.
ಹಾ ಹಾ
ನೆಕ್ಸ್ಟ್ ಅವ್ರು ಬರಲ್ಲ ಅನ್ನೋದೇ ಬೇಜಾರು.
ಹಾ
ನೆಕ್ಸ್ಟ್ ನೋಡ್ಬೇಕೋ ಬೇಡ ಅನ್ನೋದೇ ಒಂದು ಡೌಟ್ ಇದೆ, ಸುದೀಪ್ ಸರ್ ಬರಲ್ಲ ಅಂತ ಹೇಳಿ.
ಓಕೆ, ನೀವು ಇವಾಗ Bigg boss ನೋಡ್ತೀರಾ ನೆಕ್ಸ್ಟ್ ಟ್ವೆಲ್ತ್ ಸೀಸನ್?
ನೋಡೋಣ, ಸುದೀಪ್ ಸರ್ ಬಂದ್ರೆ ಒಂದ್ ಸ್ವಲ್ಪ ಇನ್ನು ಇಂಪ್ರೆಸ್ ಇಂದ ನೋಡ್ತೀವಿ.
ಹಾ
ಅವ್ರು ಬರ್ಲಿಲ್ಲ ಅಂದ್ರೆ ನೋಡೋಣ ಕಂಟೆಸ್ಟೆಂಟ್ಸ್ ಹೇಗಿರ್ತಾರೆ ಅಂತ.
ಹಾ ಅದ್ರ ಮೇಲೆ ಡಿಪೆಂಡ್.
ಅದ್ರ ಮೇಲೆ contestant.
ಹ್ಮ್ ಯಾರು ಪ್ರೋಗ್ರಾಮ್ ಹೋಸ್ಟ್ ಮಾಡ್ತಾರೆ ಅನ್ಸುತ್ತೆ next?
Next no idea.
ಹ್ಮ್
Sudeep sir ಬಂದ್ರೇನೆ ಇನ್ನೂ ಖುಷಿ ಆಗುತ್ತೆ.
ಹಾ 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 ಹಾ
Let see who will come. ಗೌತಮಿ ಬಗ್ಗೆ ಏನ್ ಹೇಳೋದು, ಪಾಸಿಟಿವ್ ಇಲ್ಲ, ಗೇಮ್ಸ್ ಅಲ್ಲಿ ಹೇಳ್ಬೇಕಂದ್ರೆ ಅವ್ರು ಆಡಿದ್ದಾರೆ ಗೇಮ್ಸ್ ಎಲ್ಲ ಓಕೆ.
ಇವಾಗ ಗೇಮ್ಸ್ ಅಂತ ಬಂದಾಗ? ಹಾ ಹಾ ಓಕೆ.
ರೀಲ್ಸ್ಗಳು ಬೇರೆ ಹೋಗ್ತಾರೆ ಅಂತ ಏನೇನೋ, ಅದ್ ಯಾವ್ದು ನಂಬಕ್ಕಾಗುತ್ತೋ ಗೊತ್ತಾಗ್ತಿಲ್ಲ.
ಹೌದೌದೌದು. ಹಾ
ಹೋದ್ರು ಹೋಗ್ಬೋದು, ಬಟ್ ಫೈನಲ್ಸಿಗೆ ಹೋಗ್ತಾರೆ ಅನ್ಸುತ್ತೆ.
ಹಾ ಟಾಪ್ ಫೈವ್ ಅಲ್ಲಿ ಯಾರು ಇರ್ತಾರೆ ಅನ್ಸುತ್ತೆ ನಿಮಗೆ?
ಟಾಪ್ ಫೈವ್ಲಿ ಹನುಮಂತು, ತ್ರಿವಿಕ್ರಮ್, ಆ, ಗೌತಮಿ ಡೌಟೆ ನೋಡ್ಬೇಕು.
ಹ್ಮ್ ಹ್ಮ್ ಹಾ ಹಾ
ಧನರಾಜು ಲಾಸ್ಟ್, ಗೌತಮಿ ಫೋರ್ತ್, ಮನ್ ಇವ್ರು ಮಂಜು ಇರ್ಬೋದು.
ಭವ್ಯ ಇಲ್ವಾ?
ಭವ್ಯ ಇಲ್ಲ ಅನ್ಸುತ್ತೆ.
ಇಲ್ಲ. ಇವಾಗ ಗೇಮ್ ಅಂತ ಬಂದಾಗ ಅವ್ರು ಚೆನ್ನಾಗಿ ಆಟ ಆಡ್ತಿದಾರಲ್ಲ.
ಬಟ್ ತುಂಬಾ ಗಿಮಿಕ್ ಮಾಡ್ತಾರಲ್ಲ, ತುಂಬಾ ಗಿಮಿಕ್ ಮಾಡಿ ಅದು ಲಾಸ್ಟಿಗೆ ನಂಗೆ ಗೊತ್ತೇ ಇಲ್ಲ.
ಹಾ
ಆ heat of moment heat of moment ಅಂತಾರಲ್ಲ, ಅದರಿಂದ ನಂಗ್ ನಂಗೆ ಪರ್ಸ್ನಲಿ ಇಷ್ಟ ಆಗ್ಲಿಲ್ಲ.
ಹಾ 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 ಪರ್ಸ್ನಲಿ. ಹಾ ಹಾ
because heat of moment ಅಲ್ಲಿ ಅಂತ ಯಾರಿಗೋ ಸರಿ ಬಾರಿಸ್ಬಿಟ್ರೆ ಆಮೇಲೆ ಹೀಟ್ ಆಫ್ ಮೂಮೆಂಟ್ ಅಂತಂದ್ರಲ್ವಾ.
ಹಾ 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 ಓಕೆ ಓಕೆ.
ಇವಾಗ ಆ ಸಿಚುವೇಶನ್ ಆಯ್ತಲ್ಲ, ಈಗ ಹನುಮಂತ ಜಾಗದಲ್ಲಿ ರಜತ್ ಇದ್ದಿದ್ರೆ ಬಿಡ್ತಿದ್ರ ಅವ್ರನ್ನ?
ಹಾ ಹಾ
ಸೀನೇ ಇಲ್ಲ, ಬಿಡ್ತಾನೆ ಇರ್ಲಿಲ್ಲ.
ಹಾ
ಸೊ ಆ ಹೀಟ್ ಆಫ್ ಮೂಮೆಂಟ್ ಏನ್ ಮಾಡ್ತಾರೆ, ಹಾಗೆ ರೂಲ್ಸ್ ನ ಫಾಲೋ ಮಾಡ್ಬೇಕು.
ಓಕೆ ಓಕೆ.
ಅವ್ರಿಗೊಂದು ಆ ತರ ಅವರು ಇಲ್ಲ, ನಾನೇನ್ ಮಾಡಿದ್ರು ಓಕೆ, ನಾನೇನ್ ಮಾಡಿದ್ರು ಓಕೆ ಅನ್ನೋ ತರ.
ಹಾ
ಸೊ ಅದಕ್ಕೆ ಬೇಡ ಅನ್ಸುತ್ತೆ. ಬಟ್ ಅವ್ರಿಗೆ ಕಂಪೇರ್ ಮಾಡಿದ್ರೆ ಗೌತಮಿ ಟಾಸ್ಕ್ ಅಷ್ಟೊಂದು ಅವ್ರಿಗೆ ಅಷ್ಟು ಕಂಪೇರ್ ಮಾಡಿದ್ರೆ ಆಡಲ್ಲ. ಬಟ್ ಅವ್ರು ಅಷ್ಟು ಸ್ವಲ್ಪ ಪಾಸಿಟಿವ್ ಅಂತಾರಲ್ಲ, ಇರ್ತಾರೆ ಸ್ವಲ್ಪ ಒಂದು ಏಯ್ಟಿ ಪರ್ಸೆಂಟ್.
ಹ್ಮ್ ಹ್ಮ್ ಹಾ ಓಕೆ ಓಕೆ. ಹಾ Bigg boss ಅಲ್ಲಿ ಯಾರು ವಿನ್ ಆಗ್ಬೇಕಂತ?
ಹನುಮಂತು ವಿನ್ ಆಗಬೇಕು ಮ್ಯಾಮ್. ಚೆನ್ನಾಗಿ ಆಡ್ತಾರೆ ಅವರು.
ಹ್ಮ್
ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದ್ರೂ ತುಂಬ ಚೆನ್ನಾಗಿ ಆಡ್ತಾರೆ. ಯಾರನ್ನ ಹೆಂಗೆ ಅಂತ ತುಂಬ ಚೆನ್ನಾಗಿ ಜಡ್ಜ್ ಮಾಡ್ತಾರೆ.
ಹ್ಮ್
ವಿನ್ ಆದರೆ ಅವರೇ ವಿನ್ ಆಗಬೇಕು ಅಂತ ನಮ್ಮ ಆಸೆ.
ಅವರೇ ವಿನ್ ಆಗ್ಬೇಕು. ಹಾ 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 ಆಮೇಲೆ ರನ್ನರ್ ಅಪ್ ಯಾರಾಗ್ಬೇಕು?
ರನ್ನರ್ ಅಪ್ ಬಂದುಬಿಟ್ಟು ಅವ್ರ ಫ್ರೆಂಡ್ ಇದ್ದಾರಲ್ಲ ಧನಂಜಯ್, ಅವ್ರಾಗಬೇಕು ಮ್ಯಾಮ್.
ಧನಂಜಯ. ಹಾ ಏನಕ್ಕೆ ಅವ್ರಾಗ್ಬೇಕು?
ಏಕೆಂದರೆ ಅವ್ರು ಎಲ್ಲದರಲ್ಲೂ ಇದು ಮಾಡ್ತಾರೆ.
ಹಾ ಹ್ಮ್ ಹಾ ಹಾ ಹಾ
ಎಲ್ಲದಕ್ಕಿಂತ ಬಂದುಬಿಟ್ಟು ಅವರು ಕುಂದಾಪುರದವರಾಗಿದ್ದಾರೆ. ಸೊ ರನ್ನರ್ ಅಪ್ ಆದರೆ ಅವ್ರಾಗಬೇಕು ಅಂತ ಇಷ್ಟಪಡ್ತೀನಿ.
ಹಾ ಹಾ ಈ ಗೇಮು ಅಂತ ಬಂದಾಗ ಯಾರು ಚೆನ್ನಾಗಿ ಆಟ ಆಡ್ತಿರೋದು ನಿಮಗೆ?
ಗೇಮು ಅಂತ ಬಂದಾಗ ಹನುಮಂತ್ ಅವರು ಎಲ್ಲ ಚೆನ್ನಾಗೇ ಆಟಾಡ್ತಾರೆ ಮ್ಯಾಮ್.
ಹ್ಮ್ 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 ಹ್ಮ್
ಅದು ಬಿಟ್ಟರೆ ಭವ್ಯ ಅವರು ಆಟಾಡ್ತಾ ಇದ್ದಾರೆ. ಸೊ ಹುಡುಗಿಯಾಗಿ ಅವರು ಒಂದು ಆಟಾಡ್ತಿರೋದು ತುಂಬಾ ಖುಷಿ ಆಗ್ತೈತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಒಂದು ಹುಡ್ಗನ ಥರ ಫೈಟ್ ಮಾಡ್ತಾರೆ. ಯಾವ ಗೇಮ್ ಕೊಟ್ರು ಚೆನ್ನಾಗೇ ಫೈಟ್ ಮಾಡಿ ಆಟ ಆಡ್ತಾರೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅವರು ಗೇಮಲ್ಲಿ ಚೆನ್ನಾಗಿ ಆಡ್ತಾರೆ.
ಹ್ಮ್ ಟಾಪ್ ಫೈವ್ ಅಲ್ಲಿ ಯಾರೆಲ್ಲ ಇರ್ಬೋದು?
ಟಾಪ್ ಫೈವಲ್ಲಿ ಐಡಿಯಾ ಇಲ್ಲ ಮ್ಯಾಮ್ ಅಷ್ಟಾಗಿ.
ಹಾ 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 ಮತ್ತೆ ರಜತ್ ಬಗ್ಗೆ ಏನ್ ಹೇಳ್ತೀರಾ?
ಮ್ಯಾಮ್, ರಜಿತ್ ಅವ್ರ ಬಗ್ಗೆ ಅಂದರೆ ಅವ್ರ ಬ ಅವರು ಎಲ್ಲರನ್ನೂ ತುಂಬ ಬೇಗ ಜಡ್ಜಪ್ ಮಾಡ್ತಾರೆ.
ಹಾ
ಅವ್ರು ಯಾವಾಗ ತುಂಬ ರಿಯಾಕ್ಟ್ ಮಾಡ್ತಾರೆ. ಹೇಗೆ ಅಂತಂದರೆ ಹೇಳೋಕ್ಕಾಗಲ್ಲ.
ಹಾ
ಸಡನ್ನಾಗಿ ಅವರು ಎಲ್ಲರ ಮೇಲೂ ಇದು ಮಾಡ್ಕೊತಾರೆ.
ಹಾ
ಹೇಳ್ತಾರೆ ಎಲ್ರೂ ಫಸ್ಟ್ ವಿನ್ನರ್ ಅಪ್ ಅವರೇ ಆಗ್ತಾರೆ ಅಂತ. ಸೊ ನಮ್ಮ ಆಸೆ ನಮ್ಮ ಹನುಮಂತನೇ ಆಗಬೇಕು ಅನ್ನೋದು ಅಷ್ಟೇ.
ಹಾ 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 ಏನಕ್ಕೋಸ್ಕರ?
ಅವರು ಒಬ್ಬರು ತುಂಬ ಒಂದು ಬಡ ಕುಟುಂಬದಿಂದ ಬಂದಿರೋದು ಒಂದು.
ಹಾ ಹಾ ಹಾ
ಅವರು ಎಲ್ಲದರಲ್ಲೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ.
ಹಾ
ಮತ್ತು ಅವರು ತುಂಬ ಇನೋಸೆಂಟು ಅಂತ ಅವ್ರು ಇಲ್ಲ ಅಲ್ಲಿರೋರೆಲ್ಲ ಹೇಳ್ತಾರೆ ಅವ್ರು ಇನೋಸೆಂಟ್ ಅಂತ.
ಹ್ಮ್
ಅವ್ರು ಇನೋಸೆಂಟ್ ಏನಲ್ಲ, ಎಲ್ಲಿ ಹೇಗೆ ಮಾತಾಡಬೇಕು ಆ ಥರ ಮಾತಾಡ್ತಾರೆ, ಎಲ್ಲಿ ಯಾವ ಥರ ನಡ್ಕೋಬೇಕು ಅದನ್ನು ನಡ್ಕೊತಾರೆ ಮ್ಯಾಮ್. ಸೊ ಹಾಗಾಗಿ ನಾವು ವಿನ್ನರ್ ಅಪ್ ಅಂತ ರನ್ನಾಗಿ ಬರಬೇಕು ಅಂತಂದರೆ ಹನುಮಂತ್ ಅವ್ರನ್ನೇ ಚೂಸ್ ಮಾಡ್ತೀವಿ ಮ್ಯಾಮ್.
ಹ್ಮ್ ಹ್ಮ್ ಆ ಈಗ ಡೈಲಿ ನೋಡ್ತೀರಾ Bigg boss ಮಿಸ್ ಮಾಡ್ದೆ?
Yes ma'am.
ಹಾ, ಇವಾಗ ನೆಕ್ಸ್ಟ್ ಸುದೀಪ್ ಬರಲ್ಲ ಅಂತಾರೆ ನೆಕ್ಸ್ಟ್ ಸೀಸನ್ ಇಂದ, ಏನ್ ಹೇಳ್ತೀರಾ?
ಇಲ್ಲ ಮ್ಯಾಮ್, ಅವರೇ ಬಂದು ನಡ್ಸ್ಕೊಡ್ಬೇಕು, ಬೇರೆ ಯಾರೇ ಬಂದ್ರೂ ಆ ಜಾಗಕ್ಕೆ ಸೂಟಬಲ್ ಆಗಲ್ಲ.
ಹಾ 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 ನೆಕ್ಸ್ಟ್ ಇಂದ ನೋಡ್ತೀರಾ ನೀವು ಬಿಗ್ ಬಾಸ್ನ?
ಸೊ ಬಂದರೆ ನಮ್ಮ ಸುದೀಪ್ ಅಣ್ಣನೇ ಬರಬೇಕು. ಖಂಡಿತ ನೋಡ್ತೀವಿ ಮ್ಯಾಮ್.
ಹ್ಮ್ ಹ್ಮ್ ಅವ್ರು ಬಂದಿಲ್ಲ ಅಂದ್ರೂ ನೋಡ್ತೀರಾ?
ಅವ್ರು ಬಂದಿಲ್ಲ ಅಂದರೆ ಖಂಡಿತ ನೋಡಲ್ಲ ಮ್ಯಾಮ್. ನಾವು ಬಂದರೆ ಸುದೀಪ್ ಅಣ್ಣಂಗೋಸ್ಕರನೇ ನೋಡ್ತಾ ಇರೋದು.
ಹಾ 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 ಓ Bigg boss ಅಲ್ಲಿ ಯಾರು ವಿನ್ ಆಗ್ಬೇಕು ನಿಮಗೆ?
ಸೊ ಅವ್ರು ಬಂದ್ರೇ ನಾವು ನೋಡೋದು.
ಹನುಮಂತು.
ಏನಕ್ಕೆ?
ಗೊತ್ತಿಲ್ಲ.
<laughs> ಮತ್ತೆ ರನ್ನರ್ ಅಪ್ ಯಾರು ಆಗ್ಬೇಕು?
ಹ್ಮ್. ಮೋಕ್ಷ.
ಮೋಕ್ಷಿತಾ. ಮಿಸ್ ಮಾಡ್ದೆ ಯಾವಾಗ್ಲೂ ನೋಡ್ತೀರಾ?
ಹ್ಮ್.
ಹ್ಮ್ ಮತ್ತೆ ಯಾರು ಫೇವ್ರೇಟ್ ನಿಮಗೆ?
ನನಗಿಲ್ಲ, ಯಾರು ಇಲ್ಲ.
ಹಾ, ಹನುಮಂತ ಮೋಕ್ಷಿತ ಇಬ್ರೇನಾ? ಹಾ, ಡೈಲಿ ಮಿಸ್ ಮಾಡದೆ Bigg boss ನೋಡ್ತೀರಾ?
ನೋಡ್ತೀನಿ.
Bigg boss ಅಲ್ಲಿ ಯಾರು ವಿನ್ ಆಗ್ಬೇಕು ನಿಮಗೆ?
ಧನ್ರಾಜ್ ಮತ್ತೆ ಹನುಮಂತು ಇಬ್ರಲ್ಲಿ ಯಾರು ಒಬ್ರಾದ್ರು.
ಹ್ಮ್ ಏನಕ್ಕೆ?
ಏನಕ್ಕೆ ಅಂದ್ರೆ ಅವರು ಟ್ರೂ ಆಗಿ ಆಡ್ತಾ ಇದ್ದಾರೆ, ತುಂಬಾ ಚೆನ್ನಾಗ್ ಆಡ್ತಾ ಇದ್ದಾರೆ.
ಹಾ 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 ಹಾ
ಮತ್ತೆ ಏನಾದ್ರೂ ತಪ್ಪು ಮಾಡಿದ್ರೆ ಆ ಗಿಲ್ಟ್ನ ಅವರು ಫೀಲ್ ಮಾಡ್ಕೋತಾರೆ, ಮೀನ್ಸ್ ನಾನು ಈ ತರ ತಪ್ಪು ಮಾಡಿದೆ ಅಂತ.
ಹ್ಮ್ ಹ್ಮ್
ಸೊ ಹಂಗಾಗಿ ಧನ್ರಾಜ್ ಇಲ್ಲ ಹನುಮಂತು ಯಾರು ವಿನ್ ಆದ್ರೂ ಓಕೆ.
ಹ್ಮ್ ಇವಾಗ ವಿನ್ನರ್ ಯಾರು ಆಗ್ಬೇಕು ಇಬ್ಬರಲ್ಲಿ?
ಹನುಮಂತ.
ಹಾ, ಅವ್ರು ರನ್ನರಪ್ಪ?
ಹಾ,
ಹಾ, ಅವರನ್ನು ಹೊರತುಪಡಿಸಿ
ಅವ್ರನ್ನ ಹೊರತುಪಡಿಸಿ ಯಾರು?
ಟಾಪ್ ಎಲ್ಲ ಯಾರೆಲ್ಲ ಬರ್ಬೋದು ಅನ್ಸುತ್ತೆ ನಿಮಗೆ?
ಟಾಪ್ ಫೈವು ಧನ್ರಾಜ್, ಹನುಮಂತು, ಆ, ತ್ರಿವಿಕ್ರಮ್ ಬರ್ಬೋದು, then Mokshitha ಬರ್ಬೇಕು.
ಹ್ಮ್ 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 ರಜತ್ ಬಗ್ಗೆ ಏನ್ ಹೇಳ್ತೀರಾ?
ಹಾ, ರಜತ್ ತುಂಬಾ ಚೆನ್ನಾಗ್ ಆಡ್ತಾರೆ, ಅವರು ಟಾಪ್ ಫೈವ್ ಬರ್ಬೋದು.
ಹಾ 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 ಹಾ
ಅವರು ಒಂದು ಟ್ರೂ ಆಗಿ ಆಡ್ತಾರೆ, ಅವರುನು ಏನಿದೆಯೋ ಅದನ್ನ ಡೈರೆಕ್ಟ್ ಆಗಿ ಹೇಳ್ಬಿಡ್ತಾರೆ.
ಹ್ಮ್ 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 ತ್ರಿವಿಕ್ರಮ್?
ತ್ರಿವಿಕ್ರಮು ತುಂಬಾ ಚೆನ್ನಾಗ್ ಆಡ್ತಾರೆ, ಬಟ್ ಭವ್ಯ ಫ್ರೆಂಡ್ಶಿಪ್ ತುಂಬಾ ಜಾಸ್ತಿ ಮಾಡ್ತಿದ್ದಾರೆ.
ಹಾ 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 ಹಾ
ಇನ್ ಕೇಸ್ ಭವ್ಯ ಫ್ರೆಂಡ್ಶಿಪ್ ಅವರು ದೂರ ಮಾಡ್ಕೊಂಡ್ರೆ ಸೊ ಚೆನ್ನಾಗ್ ಆಡ್ತಾರೆ.
ಹಾ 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 ಅವ್ರ ಮಧ್ಯೆ ಏನು ಫ್ರೆಂಡ್ಶಿಪ್ ಅನ್ಸುತ್ತಾ ನಿಮಗೆ, ಬೇರೆ ಏನಾದ್ರು ಫ್ರೆಂಡ್ಶಿಪ್ ಮೀರಿ ಅನ್ಸುತ್ತಾ?
ಎಲ್ರಿಗೂ ನಾರ್ಮಲ್ ನೋಡೋರಿಗೆ ಹಂಗೆ ಅನ್ಸೋದು, ಸ್ವಲ್ಪ ಜಗ್ ಫ್ರೆಂಡ್ಶಿಪ್ ಅಂತ ಏನ್ ಅನ್ಸಲ್ಲ, ಸ್ವಲ್ಪ ಜಗಳ ಆಡ್ತಾರೆ, ಅದೇನೋ ಮೇಲ್ನೋಟಕ್ ಜಗಳ ಆಡ್ತಾರೇನೋ ಅನ್ಸುತ್ತೆ.
ಹಾ, ಏನು ಫ್ರೆಂಡ್ಶಿಪ್ ಅಂತ ಅನ್ಸಲ್ವಾ? ಹಾ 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 ಆಮೇಲೆ ಉಗ್ರಂ ಮಂಜು ಗೌತಮಿ ಬಗ್ಗೆ ಏನ್ ಅನ್ಸುತ್ತೆ?
ಮೇ ಬಿ ಅವ್ರು ಇವಾಗ ಬದ್ಲಾಗಿದ್ದಾರೆ ಅನ್ಸುತ್ತೆ.
ಹ್ಮ್
ಆ ಅವರಿಬ್ರು ಏನು ಟಾಪ್ ಫೈವ್ ಬರುತ್ತಾರೆ ಅಂತ ಅನ್ಸ್ತಾ ಇಲ್ಲ, ಯಾಕೆಂದ್ರೆ ಮಂಜು ತುಂಬಾ ವೀಕ್ ಆಗಿದ್ದಾರೆ ಒಂದು ಫೋರ್ ವೀಕ್ಸ್ ಇಂದ.
ಹ್ಮ್ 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 ಏ ಏನಕ್ಕಾಗಿ ಅವ್ರು ವೀಕ್ ಆದ್ರು ಅನ್ಸುತ್ತೆ?
ಅವ್ರದ್ದು ಫ್ಯಾಮಿಲಿ ಬಂದ್ ಹೋದ್ಮೇಲೆ ಅವರು ವೀಕ್ ಆದ್ರು, ಏನೋ ಅವ್ರು ತುಂಬಾ ವೀಕ್ ಆಗ್ಬಿಟ್ಟಿದ್ದಾರೆ.
ಹಾ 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 ಡೈಲಿ ಮಿಸ್ ಮಾಡದೆ ನೋಡ್ತೀರಾ ನೀವು ಬಿಗ್ ಬಾಸ್ನ? ಹ್ಮ್ ಹ್ಮ್ ನೆಕ್ಸ್ಟ್ ಸೀಸನ್ ಇಂದ ಸುದೀಪ್ ಸರ್ ಬರಲ್ಲ ಅಂತ ಅನೌನ್ಸ್ ಮಾಡಿದ್ದಾರೆ.
ಹಾ, ಡೈಲಿ ಮಿಸ್ ಮಾಡಲ್ಲ. ಹೌದಾ?
ಹಾ
ಆಕ್ಚುಲಿ ಸುದೀಪ್ ಸರ್ ಬಂದ್ರೇನೆ ಒಂದು ಬಿಗ್ ಬಾಸ್ಗೆ ಕಳೆ ಅನ್ನೋ ಅಂತ ಇರೋದು.
ಹಾ ಹಾ ಹಾ
ಇವಾಗ ಸ್ಯಾಟರ್ಡೆ ಸಂಡೇ ಬಂದ್ರೆ ಸುದೀಪ್ ಸರ್ ಬಂದ್ರೆ ನೋಡ್ತಾರೆ.
ಹಾ ಹಾ
ಬೇರೆ ಯಾರೇ ಆ ಪ್ಲೇಸಿಗೆ ಬಂದ್ರು ನೋಡಲ್ಲ.
ಹಾ ನೀವು ಸ್ಯಾಟರ್ಡೆ ಸಂಡೇ ಮಿಸ್ ಮಾಡದೆ ನೋಡ್ತೀರಾ?
ಏಕೆಂದ್ರೆ ಹಾ, ನನ್ ನನ್ ಫೇವ್ರೆಟ್ ಹೀರೋ ಅಂದ್ರೆ ಸುದೀಪ್ ಸರ್ರೇ.
ಹಾ ಹಾ ಹಾ
ಸೊ ನಾನು ಅವ್ರಿಗೋಸ್ಕರನೇ Bigg boss ಅದ ಸ್ಯಾಟರ್ಡೆ ಸಂಡೇ ಮಿಸ್ ಮಾಡೋದೇ ಇಲ್ಲ.
ಹಾ ಹಾ ಓಕೆ, ನೆಕ್ಸ್ಟ್ ಸೀಸನ್ ಇಂದ ಹೆಂಗೆ ನೋಡ್ತೀರಾ ಇಲ್ವಾ?
ನೆಕ್ಸ್ಟ್ ಸೀಸನ್ ಅವ್ರು ಬಂದಿಲ್ಲ ಅಂದ್ರೆ ನಾನು ಖಂಡಿತ Bigg boss ನೋಡಲ್ಲ.
ನೋಡಲ್ಲ.
ಹಾ.
ಇವಾಗ ಕಂಟೆಸ್ಟೆಂಟ್ ಮೇಲೂ ಡಿಪೆಂಡ್ ಆಗಲ್ಲ.
ಹ್ಮ್ ಇಲ್ಲ.
ಹಾ, ಬಂದಿಲ್ಲ ಅಂದ್ರೆ ನೋಡೋದೇ ಇಲ್ವಾ?